ನಮಸ್ತೆ ಎಲ್ರಿಗೂ. ನಾನಿಲ್ಲಿ ತುಂಬ ರುಚಿಯಾಗಿರುವಂಥ ಬಂಗುಡೆ ಮೀನಿನ ಪದಾರ್ಥ ಮಾಡ್ಕೊಂಡಿದ್ದೇನೆ. ಗ್ರೇವಿ ಅಥವಾ ಕರಿ ಅಥವಾ ರಸ ಅಂತೇಳಿ ಸಹ ಹೇಳ್ಬೋದು. ನಾನಿಲ್ಲಿ ನೋಡಿ ಮೀನು ತೊಗೊಂಡು ಕ್ಲೀನಾಗಿ ತೊಳೆದು ಕಟ್ ಮಾಡಿ ಅದಕ್ಕೆ ಉಪ್ಪು ಮತ್ತು ಅರಿಶಿಣ ಹಾಕಿಟ್ಕೊಂಡಿದ್ದೇನೆ. ಇಲ್ಲಿ 4 ಮೀನು ತೊಗೊಂಡಿದ್ದು ನಾನು. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡಿ, ಇಲ್ಲಿ ಖಾರಕ್ಕೆ ನಾನು ಮೆಣಸು ತೊಗೊಂಡಿದ್ದೇನೆ, ಉದ್ದ ಮೆಣಸು ಮತ್ತು ಗಿಡ್ಡ ಮೆಣಸು. ಇದು ಅಂದರೆ ನಮ್ಮ ಈಚೆ ಎಲ್ಲ ಸಿಗೋದು ಇದು ಗಿಡ್ಡ ಮೆಣಸು, ಖಾರಕ್ಕೆ ಅಂತೇಳಿ ಹಾಕ್ಕೊಳ್ಳೋದು ನಾವು. ನಿಮಗೆ ಖಾರ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಒಬ್ಬೊಬ್ಬರು ಜಾಸ್ತಿ ಖಾರ ತಿಂತಾರೆ, ಒಬ್ಬೊಬ್ಬರು ಕಮ್ಮಿ ಖಾರ ತಿಂತಾರಲ್ವ. ಹಾಗೆ ಇದಕ್ಕೆ ನಾನೀಗ ಕೊತ್ತಂಬರಿ ಕಾಳನ್ನು ಹಾಕಿ ಪುನಃ ನಾನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತೇನೆ. ಅಂದರೆ ನಾನಿಲ್ಲಿ ಡ್ರೈ ರೋಸ್ಟ್ ಮಾಡ್ತಾಯಿದ್ದೇನೆ, ಎಣ್ಣೆ ಹಾಕ್ತಾಯಿಲ್ಲ. ನಿಮಗೆ ಡ್ರೈ ರೋಸ್ಟ್ ಬೇಡ ಅಂತೇಳಿದರೆ ಸ್ವಲ್ಪ ನೀವು ತೆಂಗಿನ ಎಣ್ಣೆ ಅಥವಾ ಸನ್ಫ್ಲವರ್ ಎಣ್ಣೆ ಎರಡರಲ್ಲಿ ಯಾವುದಾದ್ರೂ ನೀವು ಹಾಕ್ಕೊಳ್ಬೋದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೊಳ್ತಾರೆ. ನಾನು ಒಮ್ಮೊಮ್ಮೆ ಈ ಥರ ಹುರಿದು ಮಸಾಲೆ ರೆಡಿ ಮಾಡಿ ಗ್ರೇವಿ ಮಾಡ್ಕೊಳ್ತೇನೆ, ಒಮ್ಮೊಮ್ಮೆ ಹಸಿ ಮಸಾಲೆ ಹಾಕಿ ಸಹ ನಾನು ಮಾಡ್ಕೊಳ್ತೇನೆ. ಹಾಗೆಯೇ ಇಲ್ಲಿ ಮೆಣಸಿನಕಾಳು ಹಾಕ್ಕೊಂಡಿದ್ದೇನೆ. ಮೆಣಸಿನಕಾಳು ಸಹ ನೋಡಿಕೊಂಡು ಹಾಕ್ಕೊಳ್ಳಿ ನೀವು, ಯಾಕಂತೇಳಿದರೆ ಈ ಮೆಣಸು ಅಂದರೆ ಈಗ ಉದ್ದ ಮೆಣಸು ಗಿಡ್ಡ ಮೆಣಸು ಹಾಕಿದ್ರೆ ಅದು ಸಹ ಸ್ವಲ್ಪ ಖಾರ ಇರ್ತದಲ್ವ, ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಇದಿಷ್ಟು ರೋಸ್ಟ್ ಆದಮೇಲೆ ಸ್ವಲ್ಪ ಮೆಂತೆಕಾಳು, ಈಗ ಅದನ್ನು ಸಹ ಮಿಕ್ಸ್ ಮಾಡಿದ್ದಕ್ಕೆ ರೋಸ್ಟ್ ಮಾಡ್ತಾಯಿದ್ದೇನೆ ನೋಡಿ. ತುಂಬ ಅಂತ ಹೇಳಿದರೆ ಮೆಂತೆಕಾಳು ತುಂಬ ರೋಸ್ಟ್ ಆದರೆ ಕಹಿ ಆಗ್ತದೆ, ಅದನ್ನು ಮಾತ್ರ ನೀವು ನೋಡ್ಕೊಳ್ಳಿ. ಹಾಗೆಯೇ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ, ಆಯಿತಾ. ಇದೀಗ ರೆಡಿಯಾಗಿದೆ ನೋಡಿ. ಈಗ ನಾನು ಮಿಕ್ಸಿ ಜಾರಲ್ಲಿ ತೆಂಗಿನ ತುರಿ ಹಾಕ್ಕೊಳ್ತೇನೆ. ಈ 4 ಮೀನು ನಾನು ತೊಗೊಂಡಿದ್ದಲ್ವ, ಹಾಗಾಗಿ ಮಸಾಲೆಗೆ ಸ್ವಲ್ಪ ನಾನು ತೆಂಗಿನ ತುರಿ ತೊಗೊಳ್ತಾ ಇದ್ದೇನೆ, ಜಾಸ್ತಿ ಮಾಡ್ತಾಯಿಲ್ಲ. ಈಗ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಇದಕ್ಕೆ ಆ್ಯಡ್ ಮಾಡ್ಕೊಳ್ತೇನೆ. ತುಂಬ ಒಳ್ಳೆಯದಾಗ್ತದೆ ಈ ಥರ ಒಮ್ಮೆ ಖಂಡಿತ ಯಾರಾದರೂ ಮಾಡಲಿಲ್ಲ ಇದ್ದರೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಾಗಿ ಬರ್ತದೆ. ಹಾಗೆಯೇ ಹುಳಿ, ಇದಕ್ಕೆ ಸ್ವಲ್ಪ ಹುಳಿ ಜಾಸ್ತಿ ಬೇಕಾಗ್ತದೆ. ಈಗ ಬಂಗಡೆ ಮೀನಾಗಲಿ ಅಥವಾ ಬೂತಾಯಿ ಆ ಮೀನಿಗೆ ಸಹ ಸ್ವಲ್ಪ ಹುಳಿ ಖಾರ ಸ್ವಲ್ಪ ಜಾಸ್ತಿ ಬೇಕು. ಸ್ವಲ್ಪ ನೀರುಳ್ಳಿ ಹಾಕ್ಕೊಂಡೆ ಮತ್ತು ಒಂದು 3 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಅರಿಶಿಣ ಹಾಕ್ಕೊಳ್ತೇನೆ. ಅರಿಶಿಣ ಮೀನಿಗೆ ಸಹ ಹಾಕಿಟ್ಟಿದೆ ಅಂದರೆ ಅದು ಅರಿಶಿಣ ಮತ್ತು ಉಪ್ಪೆಲ್ಲ ಹಾಕಿಟ್ಟರೆ ಸ್ಮೆಲ್ ಬರೋದಿಲ್ಲ, ಮತ್ತು ಉಪ್ಪು ಸಹ ಸ್ವಲ್ಪ ತಾಗಿರ್ತದೆ ಅಂತೇಳಿ ಇದಕ್ಕೆ ನೀರು ಹಾಕಿ ನಾನು ಗ್ರೈಂಡ್ ಮಾಡಿಕೊಂಡು, ಮೀನು ಸಾರಿಗೆ ಯಾವಾಗಲೂ ಸಹ ಮಸಾಲೆ ತುಂಬ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು ನಾವು. ಗ್ರೈಂಡರಲ್ಲಿ ಹಾಕಿದರೆ ಒಳ್ಳೆಯದು, ಇಲ್ಲ ಅಂತೇಳಿ ನೀವು ಕಲ್ಲಲ್ಲಿ ಏನಾದರೂ ರುಬ್ಬೋದಿದ್ರೆ ಇನ್ನೂ ಸಹ ಒಳ್ಳೆಯದು, ಸೂಪರಾಗಿರ್ತದೆ ಕರಿ ಮಾತ್ರ. ಇಲ್ಲಿ ನೋಡಿ ನಾನು ನೀರು ಎಷ್ಟು ಬೇಕಂತೇಳಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೇನೆ. ತುಂಬ ದಪ್ಪ ಇದ್ರೂ ಸಹ ಒಳ್ಳೆಯದಾಗೋದಿಲ್ಲ, ತುಂಬ ತೆಳು ಇದ್ದರೆ ಸಹ ಒಳ್ಳೆಯದಾಗೋದಿಲ್ಲ, ಮೀಡಿಯಮ್ ಆಗಿ ಇರಬೇಕು ಇದರದ್ದು ಗ್ರೇವಿ. ನೀವು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಗ್ಯಾಸ್ ಆನ್ ಮಾಡಲಿಲ್ಲ, ನೀರು ಹಾಕಿ ನೀವು ಮಿಕ್ಸ್ ಮಾಡಿಕೊಂಡು ನೋಡ್ಕೊಳ್ಳಿ. ನಾನಿಲ್ಲಿ ಒಂದು 3 ಲೋಟದಷ್ಟು ನೀರು ಆ್ಯಡ್ ಮಾಡ್ಕೊಂಡಿದ್ದೇನೆ. ಕುಚ್ಚಲಕ್ಕಿ ಅನ್ನಕ್ಕೆ ಸೂಪರ್ ಮೀನು ಗ್ರೇವಿ. ನೀವೊಂದು ವೇಳೆ ಕುಚ್ಚಲಕ್ಕಿ ಅನ್ನ ತಿನ್ನೋದಿದ್ದರೆ ಖಂಡಿತ ಕುಚ್ಚಲಕ್ಕಿ ಅನ್ನನೇ ಮಾಡ್ಕೊಳ್ಳಿ. ಹಾಗೆ ನೋಡಿ ಇಲ್ಲಿ ಸ್ವಲ್ಪ ನೀರುಳ್ಳಿ ಪೀಸಸ್ನ ಇದಕ್ಕೆ ಆ್ಯಡ್ ಮಾಡಿದ್ದೇನೆ. ಹಾಗೆ ಇದಕ್ಕೆ ಗ್ರೀನ್ ಚಿಲ್ಲಿ ಸಹ ಹಾಕ್ಕೊಳ್ತೇನೆ. ನೀವು ಅಂದರೆ ಶುಂಠಿ ಇದ್ದರೆ ಸ್ವಲ್ಪ ಶುಂಠಿ ಸಹ ಜಜ್ಜಿ ಹಾಕ್ಕೊಳ್ಳಿ, ಅಥವಾ ಈ ಥರ ಕಟ್ ಮಾಡಿ ಸಹ ನೀವು ಹಾಕ್ಕೊಳ್ಬೋದು.
ಈಗ ನಾನಿಲ್ಲಿ ಗ್ಯಾಸನ್ನು ಆನ್ ಮಾಡಿ ಇಟ್ಟಿದ್ದೇನೆ. ಈಗ ಇದು ಸ್ವಲ್ಪ ಕುದಿ ಬರಬೇಕು ನೋಡಿ. ಈಗ ಗ್ರೇವಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ನಾನು ಉಪ್ಪು ಹಾಕ್ಕೊಂಡಿದ್ದೇನೆ. ಯಾಕಂತೇಳಿದರೆ ಮೀನಿಗೆ ಆಲ್ರೆಡಿ ನಾನು ಉಪ್ಪು ಹಾಕಿಟ್ಟಿದ್ದೇನಲ್ವ, ಹಾಗಾಗಿ ಇದು ಮಸಾಲೆಗೆ ಮಾತ್ರ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನಿಲ್ಲಿ ಉಪ್ಪು ಹಾಕ್ಕೊಂಡಿದ್ದೇನೆ. ಮತ್ತು ಕುದಿ ಬಂದ ಮೇಲೆ ಟೇಸ್ಟ್ ನೋಡ್ಬೋದು, ನಿಮಗೆ ಉಪ್ಪು ಬೇಕಂತೇಳಿದರೆ ಸ್ವಲ್ಪ ಆ್ಯಡ್ ಮಾಡ್ಬೋದು ಸಪ್ಪೆ ಅನಿಸಿದರೆ. ನೀವು ಗ್ರೀನ್ ಚಿಲ್ಲಿ ತಿನ್ನೋದಿಲ್ಲ ಅಂತ ಹೇಳಿದರೆ ಗ್ರೀನ್ ಚಿಲ್ಲಿ ಸಹ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಶುಂಠಿ ಹಾಕ್ಕೊಳ್ಳಿ. ಶುಂಠಿದು ಅದು ಕುದಿ ಬರುವಾಗ ಅದ್ರ ಫ್ಲೇವರ್ ತುಂಬ ಒಳ್ಳೆಯದಾಗ್ತದೆ. ಇದು ಬಂಗುಡೆ ಪದಾರ್ಥಕ್ಕೆಲ್ಲ ಶುಂಠಿ ಅದು ಸ್ವಲ್ಪ ಗ್ಯಾಸ್ ಅಂತ ಹೇಳ್ತಾರೆ ಅದು ಇದು ಬಂಗುಡೆ ಮೀನೆಲ್ಲ, ಅದಕ್ಕೋಸ್ಕರ ಸ್ವಲ್ಪ ಶುಂಠಿ ಎಲ್ಲ ಹಾಕ್ಕೊಳ್ಬೇಕು. ನೋಡಿ, ಈಗ ಒಂದು 5 ನಿಮಿಷ ಖಾಲಿ ನೀವು ಮಸಾಲೆನೇ ಕುದಿ ತರಿಸ್ಕೊಳ್ಬೇಕು. ಅದರ ನಂತರ ನೀವು ಮೀನು ಆ್ಯಡ್ ಮಾಡಬೇಕು. ಅದಕ್ಕೆ ನಾನು ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ, ಅಂದರೆ ಒಬ್ಬೊಬ್ಬರು ಫಸ್ಟ್ ಟೈಮ್ ಮಾಡೋರು ಇರ್ತಾರಲ್ಲ ಅವರಿಗಂತೇಳಿ ಹೇಳ್ತಾ ಇದ್ದೇನೆ ನಾನು. ಈ ಥರ ಚೆಂದ ಕುದಿ ಬಂದ ಮೇಲೆ 5 ನಿಮಿಷ ಕುದಿ ಬಂದ ಮೇಲೆ ಫ್ಲೇಮನ್ನು ಲೋ ಮಾಡಿ ನೀವು ಮೀನಿನ ಪೀಸನ್ನು ಹಾಕ್ಕೊಳ್ಬೇಕಾಗ್ತದೆ. ಮೀನು ಹಾಕಿದ ನಂತರ ನೀವು ಹೈ ಫ್ಲೇಮಲ್ಲಿ ಕುದಿ ತರಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ಮೀಡಿಯಮ್ ಮತ್ತು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನೀವು ಇನ್ನೊಂದು ಪುನಃ ಒಂದು 5 ನಿಮಿಷ, 5 ನಿಮಿಷ ಸಹ ಬೇಡ, ಒಂದು 3 ನಿಮಿಷ ಸಾಕಾಗ್ತದೆ. ಅಷ್ಟು ನೀವು ಕುದಿ ತರಿಸ್ಕೊಂಡ್ರೆ ಮೀನಿದು ಪದಾರ್ಥ ರೆಡಿ ಆಗ್ತದೆ. ಅಂದರೆ ಮಸಾಲೆದು ಹಸಿ ವಾಸನೆ ಹೋಗಬೇಕು ಬೇಗ, ಅಂದರೆ ಅದಕ್ಕೋಸ್ಕರ ನಾವು ಮಸಾಲೆನ ಫಸ್ಟಿಗೆ ನಾವು ಕುದಿ ತರಿಸ್ಕೊಳ್ಳೋದು, ಅದರ ನಂತರ ಮೀನು ಹಾಕ್ತೇವೆ. ಮೀನು ಜಾಸ್ತಿ ಟೈಮ್ ಹಿಡಿಯುವುದಿಲ್ಲ ಬೇಯಲಿಕ್ಕೆ. ನೋಡಿ, ಈ ಥರ ಒಮ್ಮೆ ಮಿಕ್ಸ್ ಮಾಡಿ, ಈಗ ಮಡಿಕೆಯಲ್ಲಿ ಮಾಡೋದಿದ್ರೆ ಅಥವಾ ನೀವು ಪಾತ್ರೆಯಲ್ಲಿ ಮಾಡೋದಿದ್ರೂ ಸಹ ಸೌಟ್ ಹಾಕಿ ಒಮ್ಮೆನೇ, ಅಂದರೆ ನಾವು ತರಕಾರಿ ಗ್ರೇವಿಗೆ ಮಿಕ್ಸ್ ಮಾಡ್ತೇವೆ ಆ ಥರ ಮಾಡಲಿಕ್ಕೆ ಹೋಗಬೇಡಿ, ಮೀನು ಮತ್ತು ಪೀಸ್ ಪೀಸ್ ಆಗ್ತದೆ. ನೋಡಿ, ಈ ಥರ ನಿಧಾನವಾಗಿ ಸೌಟ್ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಟೇಸ್ಟ್ ಬೇಕಾದರೆ ನೋಡು, ನಾನು ಸಹ ಟೇಸ್ಟ್ ನೋಡ್ತಾ ಇದ್ದೇನೆ, ಸಪ್ಪೆ ಅನಿಸಿದರೆ ಉಪ್ಪು ಹಾಕುವ ಅಂತ. ಈಗ ನಾನು ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಕುದಿ ತರಿಸ್ಕೊಳ್ತೇನೆ. ಉಪ್ಪೆಲ್ಲ ಕರೆಕ್ಟ್ ಇತ್ತಲ್ಲ, ಹಾಗಾಗಿ ನೋಡಿ ಚೆಂದ ಈಗ ಕುದಿ ಬಂತು. ಒಂದು 3-4 ನಿಮಿಷದಷ್ಟು ನಾನು ಕುದಿ ತರಿಸ್ಕೊಂಡೆ ಲೋ ಫ್ಲೇಮಲ್ಲೇ ಇಟ್ಕೊಂಡು. ಅದು ಮಡಿಕೆಯಲ್ಲಿ ಮಾಡಿದಕ್ಕೋಸ್ಕರ ನೀವು ಫ್ಲೇಮ್ ಆಫ್ ಮಾಡಿದ್ರು ಸಹ ಸ್ವಲ್ಪ ಹೊತ್ತು ಕುದಿ ಬರ್ತಾ ಇರ್ತದೆ. ಮೀನಿದು ಗ್ರೇವಿ ಸಹ ರೆಡಿಯಾಗಿದೆ ನೋಡಿ. ಪರಿಮಳ ಘಮ ಘಮ ಆಗ್ತಾ ಉಂಟು. ಆ ಬಂಗುಡೆ ಮೀನಿದೆಲ್ಲ, ಅಂದರೆ ಯಾವುದೇ ಫಿಶ್ ಆಗಲಿ ಅದು ಗ್ರೇವಿ ಮಾಡುವಾಗ ಅದು ಪರಿಮಳ ಬರ್ತದಲ್ಲ, ತುಂಬ ಹಸಿವೆ ಜೋರಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.